ನಮಸ್ಕಾರ ಎಲ್ಲರಿಗೂ. ನಾವು ಈ ಹಿಂದಿನ ವಿಡಿಯೋದಲ್ಲಿ ಆರ್ಟಿಕಲ್ ಮೂವತ್ತೊಂಬತ್ತು ಎನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟು ತಿಳ್ಕೊಂಡಿವಿ. ಏನಪ್ಪಾ ಅಂತಂದ್ರೆ ಪ್ರೀ ಸ್ಕೀಮ್ಗಳನ್ನ ಹೆಂಗೆ ಜಾರಿ ಮಾಡಬಹುದು, ಪ್ರೀ ಸ್ಕೀಮ್ಗಳ ಬಗ್ಗೆ ಆರ್ಟಿಕಲ್ ಮೂವತ್ತೊಂಬತ್ತು ಎ ಸಪೋರ್ಟ್ ಹೆಂಗ್ ಮಾಡ್ತೈತಿ ಅಂತೇಳಿ ತಿಳ್ಕೊಂಡಿವಿ. ಈಗ ಆರ್ಟಿಕಲ್ ಮೂವತ್ತೊಂಬತ್ತು ಸಬ್ ಕ್ಲಾಸ್ ಬಿ, ಯಾವುದು ಆರ್ಟಿಕಲ್ ಮೂವತ್ತೊಂಬತ್ತು ಸಬ್ ಕ್ಲಾಸ್ ಬಿ ಏನ್ ಹೇಳ್ತೈತಿ ಅಂತೇಳಿ ನೋಡೋದಾದ್ರೆ, that the ownership and control of the material resource of the community are so distributed as best to subserve the common good. ಸಂಪತ್ತಿನ ಹಂಚಿಕೆ ಬಗ್ಗೆ ಹೇಳ್ತೈತಿ ಇದು. ಯಾವ್ದ್ರ ಬಗ್ಗೆ? Distributed of the material resources, ಸಂಪತ್ತಿನ ಹಂಚಿಕೆಯ ಬಗ್ಗೆ. ಹೆಂಗ ಹಂಚಿಕೆ ಮಾಡಬೇಕು ಅಂತಂದ್ರ ಕಾಮನ್ ಗುಡ್, ಸಾರ್ವಜನಿಕ ಸಾರ್ವಜನಿಕರಿಗೆ ಒಳ್ಳೆಯದಾಗುವ ರೀತಿಯಲ್ಲಿ. ಯಾರ ಸಂಪತ್ತನ್ನ ಹಂಚಿಕೆ ಮಾಡಬೇಕು? ಸರ್ಕಾರ ತನ್ನ ಸಂಪತ್ತನ್ನ ಹಂಚಿಕೆ ಮಾಡಬೇಕು ಮತ್ತು ಮಾಲೀಕತ್ವವನ್ನ ವಿಭಜನೆ ಮಾಡಬೇಕು. ಅಂಬಾನಿದ ಆಸ್ತಿ ತಂದ ಹಂಚೋದಂತ ಹೇಳೋದಿಲ್ಲ, ಅದಾನಿ ಆಸ್ತಿ ತಂದ್ ಹಂಚಂತ ಹೇಳಂಗಿಲ್ಲ, ನಾರಾಯಣ ಮೂರ್ತಿ ಆಸ್ತಿ ತಂದ್ ಹಂಚಂತ ಹೇಳಂಗಿಲ್ಲ. ಸರ್ಕಾರ ತಾನು ಕಲೆಕ್ಟ್ ಮಾಡಿರ್ತಕ್ಕಂತ ಆಸ್ತಿಯನ್ನ, ರಿಸೋರ್ಸ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಹೆಂಗ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂದ್ರೆ ಸಾರ್ವಜನಿಕರಿಗೆ ಒಳಿತಾಗುವ ರೀತಿಯಲ್ಲಿ. ಇದೇ ಈ ಆರ್ಟಿಕಲ್ ಮೂವತ್ತೊಂಬತ್ತು ಬಿ ಅನ್ನ ಜಾರಿಗೆ ತಗೊಂಬರುವ ಸಲುವಾಗಿ ಕೆಲವೊಂದಿಷ್ಟು ಮೂಲಭೂತ ಹಕ್ಕುಗಳು ಅಡೆತಡೆ ಮಾಡ್ತಿದ್ವು. ಹೌದಾ? ಯಾವ ಮೂಲಭೂತ ಹಕ್ಕುಗಳು ಅಂತಂದ್ರೆ ಆಸ್ತಿಯ ಹಕ್ಕು, ಸಮಾನತೆಯ ಹಕ್ಕು, ಈ ಮೂಲಭೂತ ಹಕ್ಕುಗಳು ಎರಡು ಅಡೆತಡೆ ಮಾಡ್ತಿದ್ವು. ಹಿಂಗಾಗಿ ಆರ್ಟಿಕಲ್ ಮೂವತ್ತೊಂದು ಸಿ ಅನ್ನ ಸೇರಿಸಬೇಕಾಗಿತ್ತು. ಸೇರಿಸಿ ಏನ್ ಮಾಡಿರು ಅಂತಂದ್ರ ಆರ್ಟಿಕಲ್ ಮೂವತ್ತೊಂಬತ್ತು ಬಿ ಮತ್ತು ಸಿ ಅನ್ನ ಜಾರಿಗೆ ತರುವಾಗ ಯಾವುದೇ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಯಿತು ಅಂತಂದ್ರೆ ಅದರ ಉಲ್ಲಂಘನೆಗಾಗಿ ನೀವು ಕೋರ್ಟ್ಗೆ ಹೋಗಕ್ ಬರೋದಿಲ್ಲ ಅಂತ ಬರೆದ್ ಬಿಟ್ರ ಅದ್ರಾಗೆ. ಅದು ಮುಂದೆ ಕೇಶವಾನಂದ ಭಾರತಿ ಕೇಸ್ನೊಳಗ ಮೂಲಭೂತ ಸಂರಚನೆಗೆ ಧಕ್ಕೆಯಾಗುವಂತ ಯಾವುದೇ ಕಾನೂನುಗಳನ್ನು ತೊಗೊಂಬರುವಂತಿಲ್ಲ ಅಂತೇಳಿ ಹೇಳಿದ್ರು. ಆನಂತರ ಅದು ಸೆಕೆಂಡ್ರಿ. ಆಮೇಲೆ ಮಿನರ್ವಾ ಮಿಲ್ ಕೇಸ್ನೊಳಗ ಆರ್ಟಿ ಯಾವುದು ಮೂಲಭೂತ ಹಕ್ಕುಗಳು ಮತ್ತು ರಾಜನೀತಿ ನಿರ್ದೇಶಕ ತತ್ವಗಳು ಒಂದಕ್ಕೊಂದು ಪೂರಕವಾಗಿರುವಂತೆ ಕೆಲಸ ಮಾಡಬೇಕು ಅಂತೇಳಿ ಬರೋದು. ಅಂದ್ರೆ ಒಂದಕ್ಕೊಂದು ವಿರೋಧಾಭಾಸವಾಗಿ ಕೆಲಸ ಮಾಡುವಂತಿಲ್ಲ, ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡಬೇಕು ಅಂತೇಳಿ ಬರೆದ್ರೆ ಅದು ಸೆಕೆಂಡ್ರಿ. ಈಗ ಯಾಕೆ ಆರ್ಟಿಕಲ್ ಮೂವತ್ತೊಂಬತ್ತು ಬಿ ಇಂಪಾರ್ಟೆನ್ಸ್ ಹೇಳಕತ್ತೀವಿ ಅಂತಂದ್ರೆ ಇಲ್ಲಿ ಸಂಪತ್ತಿನ ಹಂಚಿಕೆ ಆಗಾಕತೈತಿ, ಹಂಚಿಕೆ ಆಗಾಕತೈತಿ. ಸಂಪತ್ತಿನ ಹಂಚಿಕೆ ಆಗ್ಬೇಕಾದ್ರೆ ಏನ್ ಕನ್ಸಿಡರೇಷನ್ ಮಾಡಬೇಕು? ನಾವು ಸ್ವತಂತ್ರರಾಗುವ ಮುಂದ ಸ್ವತಂತ್ರರಾಗುವ ಸಮಯದಲ್ಲಿ ಏನಾಗಿತ್ತು ಅಂತಂದ್ರೆ ನಮ್ಮ ಎಲ್ಲ ಭೂಮಿಗಳು ಜಮೀನ್ದಾರರ ಹದ್ದುಬಸ್ತಿನಲ್ಲಿದ್ದು, ಜಮೀನ್ದಾರರ ಅಂಡರ್ದಾಗಿದ್ದು. ಜಮೀನ್ದಾರ ಅಂಡರ್ದಾಗ ಎಷ್ಟು ಆಸ್ತಿಗಳಿದ್ದು ಅಂತಂದ್ರ ಒಂದೊಂದು ತಾಲೂಕುಗಳು ಅವ್ರ ಅಂಡರ್ದಾಗಿದ್ದು ಅಂತೇಳಿ ರಿಪೋರ್ಟ್ ಬರ್ತವೆ, ಎಷ್ಟು ಆಸ್ತಿ ಇರ್ಬೋದು ಅಂತೇಳಿ. ಅವಾಗ ಏನ್ ಮಾಡ್ರು ಅಂದ್ರೆ ಜಮೀನ್ದಾರರ ಕಡೆಯಿಂದ ಗೇಣಿದಾರರಿಗೆ ಆಸ್ತಿಯನ್ನ ಹಂಚಿಕೆ ಮಾಡ್ಬೇಕಾಗಿತ್ತು. ಗೇಣಿದಾರರು ಗೇಣಿದಾರರು ಅಂದ್ರೆ ಯಾರಪ್ಪ ಅಂತಂದ್ರೆ ಯಾರು ಆ ಆಸ್ತಿಯೊಳಗೆ ದುಡಿತಿರ್ತಾರಲ್ಲ ಅವರು ಗೇಣಿದಾರರು. ಆರ್ ಟಿ ಸಿ ಅಂತ ಕರಿತೀವಿ, record of tenants rights, R T C ಅಂತ ಕರಿತೀವಿ. ಯಾರು ಗೇಣಿ ಮಾಡ್ತಾರೋ, ಯಾರ ಹತ್ರ ಮಾಲೀಕರದಾರೋ ಅಂತ ಕಾಲಮ್ನೇ ಬರೆದಿರ್ತಾರೆ. ಹೌದಾ? ಆ ಗೇಣಿದಾರರಿಗೆ ಮಾಲಕತ್ವ ಹಕ್ಕುವನ್ನು ಕೊಡ್ಬೇಕಾಗಿತ್ತು.
ನೀವೇನ್ ಉಳುಮೆ ಮಾಡಕತ್ತಿರಲ್ಲ, ಅದು ನಿಮ್ಮದ ಭೂಮಿ, ನೀವೇ ಇಟ್ಕೋರಿ ಅಂತ ಹೇಳಿ ಕೊಡಬೇಕಾಗಿತ್ತು ಅವ್ರಿಗೆ. ಆಸ್ತಿಯನ್ನ ಹಂಚಿಕೆ ಮಾಡಬೇಕಾಗಿತ್ತು. ಆಸ್ತಿಗೆ ಆಸ್ತಿಯ ಹಂಚಿಕೆಯನ್ನ ಮಾಡದ ಹೊರತು ಭಾರತದಲ್ಲಿರ್ತಕ್ಕಂಥ ಬಡತನವನ್ನ ದೂರ ಮಾಡಕ್ ಆಗ್ತಿರ್ಲಿಲ್ಲ. ಅದಕ್ಕಾಗಿನೇ ಲ್ಯಾಂಡ್ ರಿಫಾರ್ಮ್ಸ್ಗಳು ಜಾರಿಗೆ ಬರಕತ್ತಿದ್ವು. ಲ್ಯಾಂಡ್ ರಿಫಾರ್ಮ್ಸ್, ಭೂ ಸುಧಾರಣಾ ಕಾಯ್ದೆಗಳು, ಭೂ ಸುಧಾರಣಾ ಕಾಯ್ದೆಗಳು. ಈ ಭೂ ಸುಧಾರಣಾ ಕಾಯ್ದೆಗಳ ಜಾರಿಗೆ ಬಂದಾಗ ಆರ್ಟಿಕಲ್ ಮೂವತ್ತೊಂದು ಏನ್ ಮಾಡಕತ್ತಿತ್ತು ಅಂತಂದ್ರೆ ಅಡೆತಡೆ ಅಡ್ಡಗಾಲಕ್ಕಾಗತ್ತಿತ್ತು. ಅದಕ್ಕೆ ಅದನ್ನ ತೆಗೆದು ಹೋದ್ರು, ಆಸ್ತಿ ಹಕ್ಕನ್ನ ಡಿಲೀಟ್ ಮಾಡಿದ್ರು. ಆರ್ಟಿಕಲ್ ಮೂವತ್ತೊಂಬತ್ತರಲ್ಲಿ ಇರ್ತಕ್ಕಂಥ ಆಸ್ತಿ ಹಕ್ಕನ್ನು ಡಿಲೀಟ್ ಮಾಡಿದ್ರು. ಆರ್ಟಿಕಲ್ ಮೂವತ್ತೊಂದರಲ್ಲಿ ಇರ್ತಕ್ಕಂಥ ಆಸ್ತಿ ಹಕ್ಕನ್ನು ಡಿಲೀಟ್ ಮಾಡಿದ್ರು. ಡಿಲೀಟ್ ಮಾಡಿ ಈ ರಿಸೋರ್ಸ್ DISTRIBUTION ಅನ್ನೋ ಕೆಲಸಗಳನ್ನ ಚಾಲ್ತಿ ಮಾಡಿದ್ರು. ಹೆಂಗೆ DISTRIBUTION ಮಾಡಬೇಕು ಅಂತಂದು ಹೇಳಿದ್ರು ಅಂತಂದ್ರೆ ಕಾಮನ್ ಗುಡ್, ಸಾರ್ವಜನಿಕ ಹಿತಾಸಕ್ತಿಗೆ ಒಳಪಟ್ಟು ಹೆಚ್ಚು ಆಸ್ತಿ ಇದ್ದದನ್ನ ಯಾರು ಉಳುಮೆ ಮಾಡಕತ್ತಿದ್ರಲ್ಲ ಅವ್ರವ್ರ ಹೆಸರಿಗೆ ಬಿಟ್ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಂತ ಕರಿತೀವಿ, K L R Act, Karnataka Land Reforms Act. ಇದನ್ನ ಜಾರಿಗೆ ತಗೊಂಬಂದು ಉಳುವವನೇ ಹೊಲದೊಡೆಯ ಅಂತೇಳಿ ಏನ್ ಇಂದಿರಾ ಗಾಂಧಿ ಅವ್ರ ಆ ಘೋಷಣೆ ಇತ್ತಲ್ಲ, ಆ ಘೋಷಣೆಯ ಪ್ರಕಾರ ಏನ್ ಮಾಡಿದ್ರು ಅಂತಂದ್ರೆ ಆಸ್ತಿಯನ್ನ ಹಂಚಿಕೆ ಮಾಡಕತ್ತಿದ್ರು. ಈ ಆಸ್ತಿಯ ಪ್ರಕಾರ ಕೆಲವೊಂದಿಷ್ಟು ಜನ ಏನ್ ಮಾಡಿದ್ರು ಅಂತಂದ್ರ ಮಾಲೀಕತ್ವ ಹಕ್ಕನ್ನ ಪಡೆದುಕೊಂಡ್ರು. ಅಂದ್ರೆ ಅಲ್ಲಿವರೆಗೂ ಜಮೀನ್ದಾರರ ಮಾಲೀಕತ್ವದಲ್ಲಿರ್ತಕ್ಕಂಥ ರಿಸೋರ್ಸ್ ಸಂಪನ್ಮೂಲಗಳು ಗೇಣಿದಾರರಿಗೆ ಹಂಚಿಕೆಯಾಗಲು ಸ್ಟಾರ್ಟ್ ಆಯ್ತು. ಹೌದಾ? ಇದು ಒಂದು ಉದಾಹರಣೆ. ಇನ್ನು ಎರಡನೇದು, ಸರ್ಕಾರ ಟ್ಯಾಕ್ಸ್ ಕಲೆಕ್ಟ್ ಮಾಡಿರ್ತೈತಿ, ಸಂಪನ್ಮೂಲವನ್ನ ಕಲೆಕ್ಟ್ ಮಾಡಿರ್ತೈತಿ. ಅದು ಸಾರ್ವಜನಿಕ ಹಿತಾಸಕ್ತಿಗೆ ಬಳಕೆ ಆಗುವಂತ ಯೋಜನೆಗಳನ್ನ ಜಾರಿಗೆ ತಗೊಂಡ್ಬರಬೇಕು. ಸಾರ್ವಜನಿಕ ಹಿತಾಸಕ್ತಿಗೆ ಬಳಕೆ ಆಗತಕ್ಕಂಥ ಯೋಜನೆಗಳು ಯಾವಪ್ಪ ಅಂತಂದ್ರೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ. ಗ್ರಾಮ ಸಡಕ್ ಯೋಜನೆ, ಹಳ್ಳಿ ಒಳಗ ಏನ್ ಮಾಡೋದು ಅಂತಂದ್ರ ರೋಡ್ ಮಾಡೋದು. ಅವ್ರೇ ನಮ್ ಕಡೆಯಿಂದ ರೊಕ್ಕ ತಗೋತಾರೇನ? ಇಲ್ಲ. ಯಾಕೆ ತಗೊಳಂಗಿಲ್ಲ ಅಂತಂದ್ರೆ ಈಗಾಗಲೇ ಅವ್ರ ಹತ್ರ ರಿಸೋರ್ಸ್ ಇದೆ, ಅದನ್ನ ಸಾರ್ವಜನಿಕ ಒಳಿತಿಗಾಗಿ ಖರ್ಚು ಮಾಡಬೇಕು. ಅಧಿಕಾರಕ್ಕೆ ಬಂದವರಿಗೆ ಆಡಳಿತದ ಆ ಸ್ಕೆಲಿಟನ್ ಅನ್ನ ಹಾಕಿ ಕೊಡ್ತೈತಿ, ರೂಪರೇಷೆಗಳನ್ನ ತಯಾರು ಮಾಡಿ ಕೊಡ್ತೈತಿ. ಯಾವುದು ಮೂಲಭೂತ ಸಾರಿ ಡಿ ಪಿ ಎಸ್ ಪಿಗಳು, ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿಗಳು ಅಧಿಕಾರಕ್ಕೆ ಬಂದ ಅಧಿಕಾರ ಪಕ್ಷದ ಅಧಿಕಾರಕ್ಕೆ ಬಂದ ಪಕ್ಷದ ನಾಯಕರಿಗೆ ನೀವು ಈ ರೀತಿಯ ಆಡಳಿತವನ್ನ ಮಾಡಬೇಕು ಅಂತ ಹೇಳಿ ಡೈರೆಕ್ಷನ್ ಅನ್ನ ಹಾಕಿ ಕೊಡ್ತೈತಿ. ಹೌದಾ? ಅದ್ರ ಪ್ರಕಾರನೇ ನಡೆಯಕತ್ತು. ಈಗ ಗ್ರ್ಯಾಂಡ್ ಟ್ರಂಕ್ ರೋಡ್ ಯೋಜನೆಗಳು ಇವೆಲ್ಲ ಎದರಲ್ಲಿ ಯಾರ ದುಡ್ಡಿನಿಂದ ಆಗಕತ್ತಾವ ತಿಳ್ಕೊಂಡಿರಿ ನೀವು? ಸರ್ಕಾರ ಕಲೆಕ್ಟ್ ಮಾಡಿರ್ತಕ್ಕಂಥ ಟ್ಯಾಕ್ಸ್ ನಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸಗಳಿವು. ಸಾರ್ವಜನಿಕ ಆಸ್ಪತ್ರೆಗಳನ್ನ ಕಟ್ಟಿರ್ತಾರೆ, ಜಿಲ್ಲಾ ಆಸ್ಪತ್ರೆ, ತಾಲೂಕಾ ಆಸ್ಪತ್ರೆ. ಅಲ್ಲಿ ಫ್ರೀ ಮೆಡಿಕೇಶನ್ ಕೊಡ್ತಾರೆ, ಚಿಕಿತ್ಸೆಯನ್ನು ಕೊಡ್ತಾರೆ. ಯಾಕೆ ಕೊಡ್ತಾರೆ? For the purpose of the common good. Resource should be distributed for the purpose of the common good common good to the all citizens. ಹೌದಾ? ಈ ರೀತಿಯಾಗಿರ್ತಕ್ಕಂಥ ಯೋಜನೆಗಳು, ಪ್ರಧಾನಮಂತ್ರಿ ಬಿಮಾ ಯೋಜನೆ, ಸ್ವಾಸ್ಥ್ಯ ಬಿಮಾ ಯೋಜನೆ, ಎಲ್ಲ ಯಾವುದ್ರ ಪರಿಣಾಮ?
ಈ ಆರ್ಟಿಕಲ್ ಮೂವತ್ತೊಂಬತ್ತು ಬಿ ನ ಪರಿಣಾಮ ರಿಸೋರ್ಸ್ ಅನ್ನ ಹಂಚಿಕೆ ಮಾಡಕ್ಕೆ ಹೇಳ್ತೈತಿ. ಹೌದಾ? ಯಾವ ರೀತಿ ಹಂಚಿಕೆ ಮಾಡಬೇಕು ಅಂತಂದ್ರೆ ಸಾರ್ವಜನಿಕರಿಗೆ ಒಳಿತಾಗುವ ರೀತಿಯಲ್ಲಿ ಹಂಚಿಕೆಯನ್ನ ಮಾಡಲು. ಹೌದಾ? ಈ ನಾ ಅದ ಹೇಳಿದ್ವಿ ಆರ್ಟಿಕಲ್ ಮೂವತ್ತೊಂಬತ್ತು ಈ ಫ್ರೀ ಯೋಜನೆಗಳ ತಾಯಿ ಅಂತೇಳಿ. ಯಾಕಂತಂದ್ರೆ ಅದು ಕ್ಲಿಯರ್ ಕಟ್ ಆಗಿ ಹೇಳ್ತೈತಿ. ಈಗ ಕರ್ನಾಟಕದೊಳಗ ಸ್ತ್ರೀ ಶಕ್ತಿ ಯೋಜನೆಯ ರೂಪದಲ್ಲಿ ಫ್ರೀ ಬಸ್ಸು, ಆಮೇಲೆ ಮಹಿಳಾ ಕುಟುಂಬದ ಸಶಕ್ತೀಕರಣಕ್ಕಾಗಿ ಪ್ರತಿ ಮಂತ್ ಎರಡು ಸಾವಿರ ರೂಪಾಯಿ, ಆಮೇಲೆ ನಿರುದ್ಯೋಗ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗ ವ್ಯಕ್ತಿಗಳಿಗೆ ಡಿಪ್ಲೊಮಾ ಮುಗಿಸಿದವರಿಗೆ ಹದಿನೈದು ನೂರು, ಆಮೇಲೆ ಡಿಗ್ರಿ ಮುಗಿಸಿದವರಿಗೆ ಎರಡ್ ಮೂರು ಸಾವಿರ ರೂಪಾಯಿಗಳನ್ನ ಕೊಡ್ತಾರೆ. ಎಲ್ಲಿವರೆಗೂ? ಎರಡು ವರ್ಷದವರೆಗೂ, ಟೂ ಇಯರ್ಸ್. ಅದ್ರ ಅಷ್ಟ್ರ ಒಳಗಾಗಿ ನೀನು ಏನ್ ಮಾಡ್ಬೇಕು ಅಂತಂದ್ರೆ ನೌಕರಿ ಹಿಡಿಬೇಕು ಅಂತ ಹೇಳ್ತಾರೆ ಅವ್ರು. ಅಷ್ಟ್ರೊಳಗಾಗಿ ನೀನು ನೌಕರಿ ಹಿಡ್ಕೋಬೇಕು, ಇಲ್ಲ ಸುಮ್ಮನೆ ಮನೆಗೆ ಹೋಗ್ಬೇಕು, ಎರಡ ಕೆಲಸ, ಅದ್ರ ನಂತರ ನಾವು ನಿನಗೆ ಕೊಡೋದಿಲ್ಲ ಅಂತ. ಹಾ, ಇವ್ರು ಹೇಳ್ತಾರೆ ಹಂಗೆ, ಯಾವ್ದು ಗೌರ್ಮೆಂಟ್ ದವರು. ಆದ್ರೆ ಎರಡು ಕಳೆದ ಎರಡು ವರ್ಷದಿಂದ ಅವ್ರದ್ದು ಯಾವ್ದು ನೋಟಿಫಿಕೇಶನ್ ಆಗಿಲ್ಲ ಅಂತ ಪಾಪ ಅವರು ಮಾಡ್ತಾರೆ. ನೌಕರಿಗಾಗಿ ಯಾವುದೇ ನೋಟಿಫಿಕೇಶನ್ ಅನ್ನ ಮಾಡಿಲ್ಲ ಅವ್ರು ಕಳೆದ ಎರಡು ವರ್ಷದಿಂದ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈ ಮೊನ್ನೆ ಹಿಂದುಳಿದ ವರ್ಗದ ಎಲ್ಲಿ ಎಸ್ ಸಿ ಎಸ್ ಟಿ ಒಳಗೆ ಯಾರು ಹಿಂದುಳಿದವರು ಅದ್ರೊಳಗನೆ ಮತ್ತೆ ರಿಸರ್ವೇಶನ್ ಅನ್ನ ಕೊಡೋ ಸಂಬಂಧ ಒಂದು ಕಮಿಷನ್ ಅನ್ನ ನೇಮಕ ಮಾಡಿದ್ರು. ಆ ಕಮಿಷನ್ ರಿಪೋರ್ಟ್ ಬಂತು. ರಿಪೋರ್ಟ್ ಬಂದಾದ ನಂತರ ಇಲ್ಲಿವರೆಗೂ ಯಾವುದೇ ನೋಟಿಫಿಕೇಶನ್ ಅನ್ನ ಜಾರಿ ಮಾಡಿಲ್ಲ ಅವರು. ಹೌದಾ? ಎರಡು ವರ್ಷದ ಒಳಗೆ ನೌಕರಿ ಹಿಡ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಒಂದೂವರೆ ಸಾವಿರ ಮೂರ್ ಸಾವಿರ ರೂಪಾಯಿ ದುಡ್ಡನ್ನ ಕೊಟ್ಟು, ಆ, ಆದ್ರೆ ನೌಕರಿ ಹಿಡಿಬೇಕು ಅಂತಂದ್ರೆ ನೋಟಿಫಿಕೇಶನ್ ಆಗ್ಬೇಕಲ್ಲ, ಆ ನೋಟಿಫಿಕೇಶನ್ ಇಲ್ಲ. ಹೋಗ್ಲಿ, ಇದನ್ನ ನೋಟ್ರಿ ನೌಕರಿ ಪ್ರೈವೇಟ್ ನೌಕರಿ ಹಿಡ್ಕೊಳ್ಳೋಣ ಅಂತಂದ್ರೆ ಈ ಇದ್ದ ಕಂಪನಿಗಳೆಲ್ಲ ಕರ್ನಾಟಕ ಬಿಟ್ಟು ಬೇರೆ ಬೇರೆ ಕಡೆ ಹೊಂಟವೆ. ಆ, ಮೊನ್ನೆ ನೋಡಿದ್ವಿ ನಾವು, ಗೂಗಲ್ದವರು ಇದಕ್ಕೆ ಹೋದ್ರು ಆಂಧ್ರ ಪ್ರದೇಶಕ್ಕೆ. ಹಿಂಗಾದ್ರೆ ನಾವು ನೌಕರಿ ಹೆಂಗ್ ಹಿಡಿದು? ಹೋಗ್ಲಿ, ಏನಾರ ಇರ್ಲಿ, ಇದಿಷ್ಟು ನಮಗೆ ನೆನಪಿರಬೇಕು. ಏನಪ್ಪಾ ಅಂತಂದ್ರ ಸಂಪತ್ತಿನ ಹಂಚಿಕೆಯ ಬಗ್ಗೆ ಯಾವ್ದು ಹೇಳ್ತೈತಿ ಅಂದ್ರೆ ಆರ್ಟಿಕಲ್ ಮೂವತ್ತೊಂಬತ್ತು ಬಿ ಹೇಳ್ತೈತಿ. ಇದು ಎಕ್ಸಾಮಿಗೆ ಬರೋದೇನೆ. ಯಾವುದಕ್ಕಾಗಿ? ಕಾಮನ್ ಗುಡ್, ಸಾರ್ವಜನಿಕ ಒಳಿತಿಗಾಗಿ ಏನ್ ಮಾಡಬೇಕು? ಸಂಪತ್ತಿನ ಹಂಚಿಕೆಯನ್ನ ಮಾಡಬೇಕು ಅಂತೇಳಿ ಯಾವ್ದು ಹೇಳ್ತೈತಿ? ಆರ್ಟಿಕಲ್ ಮೂವತ್ತೊಂಬತ್ತು ಬಿ ಹೇಳ್ತೈತಿ. ಇದಿಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ರಿ, ಆಮೇಲೆ ಕಮೆಂಟ್ ಹಾಗೂ ಲೈಕ್ಗಳನ್ನು ಮಾಡ್ತಾ ಮಾಡ್ರಿ. ಮುಂದಿನ ವಿಡಿಯೋದಲ್ಲಿ ಆರ್ಟಿಕಲ್ ಮೂವತ್ತೊಂಬತ್ತು ಸಿ ಬಗ್ಗೆ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು.